ಆವಾಡ್ಸೋನ್ ಆವಾಡಿಗ ಅಂತಾರೆ, ಆನೆ ಪಳಗ್ಸೋನ್ನ ಮಾವುಟಿಗ ಅಂತಾರೆ, ಜನನ್ ಮೋಡಿ ಮಾಡೋನ್ನ ಗಾರುಡಿಗ ಅಂತಾರೆ. ಆದ್ರೆ ಎದುರುಗಡೆ ನಿಲ್ಲೋ ಶತ್ರುವಿನ ಎದೆ ಸೀಳೋನ್ನ ಕನ್ನಡಿಗ ಅಂತಾರಲೇ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಶಶಾಂಕ್. ನಾವು ಇವತ್ತು ಲ್ಯಾಬಲ್ಲಿದ್ದೀವಿ. ನಾವೆಲ್ಲ ಟೈಪಿಂಗ್ ಮಾಡ್ತಿರ್ಬೇಕಿದ್ರೆ ಇಲ್ಲೊಬ್ಬ ಕಲಾಕಾರ ಆಂಧ್ರದವ ಟೈಪಿಂಗ್ ಮಾಸ್ಟರ್ ಓಪನ್ ಮಾಡ್ಕೊಂಡು ಫೋನ್ ನೋಡ್ತಿದ್ದ. ಬನ್ನಿ, ಅವ್ನು ಸುಮ್ಮನೆ ನೀರು ಇಳಿಸುವ, ಫ್ರ್ಯಾಂಕ್ ಮಾಡುವ ಹಂಗೆ. ಬನ್ನಿ. ನೈಸ್ ಬ್ರೋ. ಅಲ್ಲಿ ಆಂಧ್ರ ರವಿ ಕುತ್ಕೊಂಡು ಟೈಪಿಂಗ್ ಮಾಡೋದು ಬಿಟ್ಟು ವಿಡಿಯೋ ನೋಡ್ತಾನೆ. ಸುಮ್ಮನೆ ಹೋಗೋ, ಅವ್ನಿಗೆ ನೀರು ಇಳ್ಸೋಣ ಬಾ.
ಹೋಗೋಣ ಬಾ.
ಏನಾರು ಮಸ್ಕಿರಿ ಮಾಡಲ್ಲ ಅವ್ನಿಗೆ. ಹಾಯ್, ಏನು ಮಾಡ್ತಿದ್ದಿ ಮಗ?
ಅರೆ ಏನಿಲ್ಲ, ಏನಿಲ್ಲ, ಜಸ್ಟ್ ಟೈಪಿಂಗ್ ಮಾಡಿ.
कमाल है यार, कैसे कैसे लोग रहते हैं यार यहाँ पर।
ಇವತ್ತು ರೆಡ್ ಹ್ಯಾಂಡಾಗಿ ಸಿಕ್ಕಾಬಿದ್ದೆ, ವಿಡಿಯೋ ಪ್ರೂಫ್ ವಿತ್ತು.
ಅರೆ ಮಾಡ್ತಿದ್ದೀನಿ ನಾನು ಟೈಪಿಂಗ್ ಇಲ್ಲಿ.
ಈಗ ಹೌದಪ್ಪ, ನೀ ಟೈಪಿಂಗ್ ಓಪನ್ ಮಾಡ್ಕೊಂಡೇ ಇದ್ದೆ, ಆದ್ರೆ ನೋಡ್ತಿದ್ದಿದ್ದೇನು ಫೋನು?
ಇಲ್ಲಿ ನೋಡಿ, ನೋಡು.
ಹೇ ಅದೇ, ಇಲ್ಲ, ಇಲ್ಲೇ ಕೊಡು, ಇಲ್ಲೇ ಕೊಡು, ಇಲ್ಲೇ ಕೊಡು. ಯಾ, ಯಾ.
ನೀನು ಫಸ್ಟ್ ಫೋನ್ ಕೊಡುವ.
ಇಲ್ಲಿ ಕೇಳು, ನಿಂಗೆ ಫೋನ್ ಕೊಡ್ತೀನಿ ನಾನು, ನಿಜ ಕೊಡ್ತೀನಿ. ಈಗ ಟೈಪಿಂಗ್ ಮಾಸ್ಟರ್ ಓಪನ್ ಮಾಡ್ಕೊ ವಿಡಿಯೋ ನೋಡ್ತಿದ್ಯಲ್ಲ, ಇದು ಇವತ್ತೊಂದೇ ಅಲ್ಲ, ಡೈಲಿ ವಿಡಿಯೋ ನೋಡ್ತೀನಿ ನೀನು, ಹೌದಲ್ಲ? ಸಾಕ್ಷಿಗೆ ಇಷ್ಟು ಜನ ಅವ್ರೀಗ, ಇಷ್ಟು ಜನ ಅವ್ರಿಗೆ ಸಾಕ್ಷಿಗೆ.
ಅರೆ ನಾನು ಜಸ್ಟ್ ಸುಮ್ಮನೆ ಓಪನ್ ಮಾಡಿದೆ. ಅಷ್ಟು ತಡಿಗೆಲ್ಲ ನೀವು ಬಂದಿರ, ನಾನೇನ್ ಮಾಡ್ಲ?
ಈಗ ಆ್ಯಡ್ಸ್ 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 ನೋಡ್ತಿದ್ದೀನಿ ಇದರಲ್ಲಿ.
ಹಾ, ಜಸ್ಟ್ ಸುಮ್ಮನೆ ನಾನು ಮಾಡಿನ ಅಷ್ಟೇ.
ಸುಮ್ಮನೆ ಓಪನ್ ಮಾಡಿದೆ. ಓಪನ್ ಮಾಡಿದೆ, ಆ್ಯಡ್ಸ್ ಬಂತು, ಆ್ಯಡ್ಸ್ ನೋಡ್ತಾ ಕೂತಿ ಅಷ್ಟೇ. ನೀ ಓಪನ್ ಮಾಡಿಲ್ಲ ಮಗನೇ. ಬಾ ಹೇಳೀಗ, ನಿಂಗೆ ಮ್ಯಾನೇಜರ್ ಹತ್ರ ಹೋಗುದಾ, ಮ್ಯಾನೇಜರ್ ಹತ್ರ ಹೋಗುದಾ, ಅಥವಾ ನೀನು ಇಲ್ಲ ಪನಿಷ್ಮೆಂಟ್ ಅನ್ನೋ ತಗೋತ್ಯಾ?
ನಾನು ಏನು ತಪ್ಪು ಮಾಡಿಲ್ಲ ನೀನು.
ನಿಂದು ಏನು ತಪ್ಪು ಮಾಡಿಲ್ಲ, ನಿಂದು ಫೋನು ಇಲ್ಲ ಇದೆ ಮಗನೇ. ಬಾ ಹೋಗುವ ಹಂಗಾರೆ.
ಅರೆ ನಾನು ರೀಲ್ಸ್ ಮಾಡ್ತಿದ್ದೀನಿ, ಕಾಣ್ತಾ ಇಲ್ವಾ?
ಏ ಇಲ್ಲಿ ಕೇಳು, ಇಲ್ಲಿ ಕೇಳು, ಇಲ್ಲಿ ಕೇಳು ಮಗ, ಇಲ್ಲಿ ಕೇಳು. ಈಗ ಒಂದು ಕೆಲಸ ಮಾಡುವ, ಹಂಗೆ ಸೀದಾ ಮ್ಯಾನೇಜರ್ ಹತ್ರ ಹೋಗುವ. ನಾ ಈ ವಿಡಿಯೋ ತೋರಿಸ್ತೇನೆ ನಾನು ಅವ್ರಿಗೆ. ಫೋನ್ ಕೊಟ್ಟು ಹಂಗೆ ವಾಪಸ್ ಬಂದ್ರೆ ಆಯ್ತು ನಾವು ಮಸ್ತ್. ನೀ ಆಂಧ್ರ ಹೋದಾಗ ಫೋನಲ್ಲಿ ಇರ್ತದೆ. ಇದು ಸುಮ್ಮನೆ ಫೋನ್ ಹಿಡ್ಕೊಂಡೇ ಮಾಡಿದ್ದಿ ನೀನು.
ಅರೆ ಅರೆ ಫಸ್ಟ್ ನೀನು ಹಂಗೆ ಮಾಡ್ಬಾರ್ದು. ಅರೆ ನಾವೆಲ್ಲ ಫ್ರೆಂಡ್ಸ್ ಅಲ್ಲ.
ಹೇಳು ಹೇಳು ಹಂಗಾರೆ. ಇಲ್ಲೇ ಇಲ್ಲೇ ಪನಿಷ್ಮೆಂಟ್ ಏನಾದ್ರು ತಗೋ ಇಲ್ಲಿ. ಇಲ್ಲ ಮ್ಯಾನೇಜರ್ ಹತ್ರ ಹೋಗೋ ಬಾ. ನೈಸ್ ಬಾ, ಎಪ್ಸ್ ಎಪ್ಸ್, ಹೋಗೋ ಹೋಗೋ, ಮ್ಯಾನೇಜರ್ ಹತ್ರ ಹೋಗು. ಬಾ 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 ಬಾ. ಏ ಬಾ ಬಾ. ಬಾ ತಮ್ಮ, ಬಾ ಬಾ. ಅವ್ನ ಫೋನ್ ಎತ್ಕೊಂಡ್ ಬಂದೆ ನಾನೀಗ. ಸೀದಾ ಮ್ಯಾನೇಜರ್ ಹತ್ರ ಹೋಗುವಾಳೆ. ಅಲ್ಲಿ ನೋಡಿ ರಾಡಿ ಆಗ್ಬಿಟ್ಟು. ಫುಲ್ ರಾಡಿ ಪಿಕ್ಚರ್ ಬಿಟ್ಟು ಆಯ್ತು ಅವನಿಗೀಗ. ಏ ತಮ್ಮ, ಬಾ ಬಾ ಬಾ.
ನಾನು ಏನು ತಪ್ಪು ಮಾಡಿಲ್ಲ ಅಂದ್ರೆ
ನೀ ರೀಲ್ಸ್ ಏನಾಗ ನೋಡ್ತಿದ್ದೆ ಹೇಳು, ಅಷ್ಟೇ ಹೇಳು.
ಅರೆ, ನಾನು ನೋಡಿನ ಇಲ್ಲ ಅಂದಿಲ್ಲ, ಬಟ್ ಜಸ್ಟ್ ಫಾರ್ ರಿಲ್ಯಾಕ್ಸೇಷನ್ಗೋಸ್ಕರ ಒಂದು ಒಂದು ನೋಡಿದೆ, ನೀನು ಬಂದಿಲ್ಲ.
ಅಣ್ಣ, ನೀ ಇಡೀ ಇಡೀ ಲ್ಯಾಬ್ ಕೂತ್ಕೊಂಡು ರಿಲ್ಯಾಕ್ಸೇಷನ್ನೇ ಮಾಡ್ತಾನೆ. ನಾ ಎಂತ ಟೈಪಿಂಗ್ ಮಾಡೋದಂತ ಸುಮ್ಮನೆ ಲ್ಯಾಬ್?
ಅರೆ, ಇವಾಗ ಆಗಿರೋದು ಆಗೋದು ಆಗೋಗ್ಬಿಟ್ಟೈತೆ, ಬಿಟ್ಟು ಬಿಡು.
ಈಗ ಹಂಗೆ ಪನಿಷ್ಮೆಂಟ್ ತಗೋಬೇಕು, ಇಲ್ಲ ಮ್ಯಾನೇಜರ್ ಹತ್ರ ಬರ್ಬೇಕು, ಎರಡರಲ್ಲಿ ಒಂದು. ಎಂತ ಮಾಡ್ತಿ?
ಪನಿಷ್ಮೆಂಟ್ ತಗಂತೀನಿ.
ಎಂತ ಮಾಡ್ತಿ, ಎಂತ ಮಾಡ್ತಿ ಹೇಳು, ಪನಿಷ್ಮೆಂಟ್.
ಮ್ಯಾನೇಜರ್ಗೆ ಕೇಳಲ್ವಲ್ಲ?
ಇಲ್ಲ, ನಾವೀಗ ಕನ್ನಡದಲ್ಲಿ ಮಾತಾಡ್ತಿದ್ರು ನಾನು ಸಮ ಹೊಡಿತ್ರಿ. ಈಗ ಪಟ್ನೆ ಕ್ಲಾಸಿಗೆ ಹೋಗುವ, ನೀ ಅಲ್ಲೇ ಪನಿಷ್ಮೆಂಟ್ ತಗೋಬಾ.
ಅರೆ.
ಮ್ಯಾನೇಜರ್ ಹತ್ರ ನಿಜ ಹೇಳಲ್ಲ, ಫೋನ್ ನಿಂಗೆ ವಾಪಸ್ ಕೊಡ್ತಾರೆ ನಾವು. ಫೋನ್ ವಾಪಸ್ ಕೊಡ್ತಾರೆ ನಿಜ, ಬಾ ಸರ್.
ಏನ್ ಮಾಡ್ಬೇಕು ಕೇಳುವ.
ಏನು ಮಾಡ್ತೀನಿ, ನೀ ಏನು ಮಾಡ್ತಿ ಹೇಳು. ನೀ ಏನು ಬರುತ್ತದೆ ಮಾಡು. ಈ ಎಲ್ಲರನ್ನೂ ನಗ್ಸ್ಬೇಕಪ್ಪ ನೀನು ಹಂಗೆ. ಈ ಕ್ಲಾಸಲ್ಲಿ ಇದ್ದವರಿಗೆಲ್ಲ ಎಂಟರ್ಟೈನ್ಮೆಂಟ್ ಬೇಕು. ಫುಲ್ ಬೆಳಗಿನ ಕೂತವರೆಲ್ಲ ಗರ ಬಡ್ದವ್ರ ಥರ ಕೂತ್ಕೊಬಿಟ್ಟಾರೆ ಈಗ. ಈಗ ಎಂತ ಮಾಡ್ತಿ? ಹಾಡು ಹೇಳ್ತೀಯ, ಡ್ಯಾನ್ಸ್ ಮಾಡ್ತೀಯ ಹೇಳು.
ಅರೆ, ನನಗೆ ಏನು ಮಾಡಕ್ ಬರಲ್ಲ, ನಾನು ಏನ್ ಮಾಡ್ಬೇಕು?
ಹಂಗಾರೆ ಮ್ಯಾನೇಜರ್ ಹತ್ರ ಹೋಗು ಅಷ್ಟೇ.
ಅರೆ, ಡ್ಯಾನ್ಸ್ ಹೆಂಗ್ ಮಾಡ್ತೀನಿ ನಾನು?
ಏನಿಲ್ಲ, ಡ್ಯಾನ್ಸ್ ಮಾಡೋದು ಹೆಂಗೆ ಗೊತ್ತಾ? ಕಾಲು ಹಿಡ್ಕೊಂಡು ಕುಣಿಸ್ಬಿಟ್ರೆ ಆಯ್ತು ಅಷ್ಟೇ, ಅದೇ ಡ್ಯಾನ್ಸ್.
अभी मजा आएगा ना।
ಪಟ್ಟ ಹೇಳು, ಫೋನ್ ಬೇಕಾ?
ಮೆಂಟಲ್ ತರ್ಸ್ಬೇಡ ನೀನು. ನಾನು ಒಂದೇ ಮಾಡೋದು, ನಾನು ಏನು ಮಾಡಕ್ ಬರಲ್ಲ ಅಂತ ಕೇಳ್ತಿದ್ದೀನಿ, ನಿನಗೆ ಅರ್ಥ ಆಗಿಲ್ವಾ?
ಈಗ ಹಂಗಾರೆ ಮ್ಯಾನೇಜರ್ ಹತ್ರ ಹೋಗೋ ಬಾ, ನಂಗೂ ಮೆಂಟಲ್ ತರ್ಸ್ಬೇಡ ನೀನು, ಬಾ, ಹೋಗು ಹೋಗು ಬಾ.
ಅರೆ, ನಾನು ಏನು, ಅರೆ, ನಂಗೆ ಮಾಡಕ್ ಬರಲ್ಲ. ನಾನು ಮಾಡೋ ಬಂದ್ರೆ ಕೇಳಿದ್ರೆ ನಾನು ಮಾಡ್ತೀನಿ.
ನೀ ಏನು ಬರುತ್ತೆ ಹಂಗಾರೆ? ನೀ ಯಾವ್ದಾದ್ರು ಮೂವಿದು
ಏನು ಬರಲ್ಲ, ಟೈಪಿಂಗ್ ಮಾಡಕ್ ಒಂದೇ ಬರಲ್ಲ.
ಟೈಪಿಂಗ್ ಹಿಂಗೆ ಮಾಡ್ತಿದ್ಯಲ್ಲ ಮಗ, ನೋಡಿದೆ ನಾನು ಟೈಪಿಂಗ್ ಮಸ್ತ್ ಮಾಡಿ.
ಅರೆ, ನಾನು ನನ್ನ ಸ್ಪೀಡಿಂಗ್ ನೋಡಿ ಎಷ್ಟು ಮಾಡ್ತೀನಿ ನಾನು.
ಏ, ಇಲ್ಲ, ಗೊತ್ತಿಲ್ಲ.
ಅರೆ, ಒಂದ್ಸತಿ ಬಿಟ್ಬಿಡು, ನೆಕ್ಸ್ಟ್ ಟೈಮಿಂದ I want to ಏನು ಮಾಡಿಲ್ಲ.
ಸರಿ ಸರಿ ಸರಿ, ಸುಮ್ಮನೆ ಜಸ್ಟ್ ಫನ್.
ಅರೆ, ನಾನು ಏನು ಅನ್ಕೊಂಡ್ರ ನಿಜಲ್ಲಿ ಎಷ್ಟು ಭಯ ಬಿದ್ದ ಗೊತ್ತವಾ?
ನೀ ಭಯ ಬೀಳ್ಬೇಕು ಹೇಳೇ ಮಾಡಿದ್ದಲ್ಲ ಫ್ರ್ಯಾಂಕ್ ಅದು, ಸುಮ್ಮನೆ ತಮಾಷೆ. ಏ.
ಇನ್ನೊಂದ್ಸತಿ ಅಂತ ಎಲ್ಲ ಮಾಡಕ್ ಹೋಗ್ಬೇಡ ಸ್ವಾಮಿ.
ಫುಲ್ ರಾಡಿ ಆಗ್ಬಿಟ್ಟಿದ್ದವ. ಸುಮ್ಮನೆ ಅವಂಗೆ ಸಮಾಧಾನ ಮಾಡಿ ಕೂಲ್ಸ್ ಬಂದಿದೆ ಈಗ. ಜಸ್ಟ್ ತಮಾಷೆ ಮಾಡುವ ಹೇಳಿ ಮಾಡಿದಾಗಿತ್ತು, ಅವ್ನು ಫುಲ್ ಸೀರಿಯಸ್ ಆಗ್ಬಿಟ್ಟ. ನಾಳೆಯಿಂದ ಬೇರೆ ಥರ ಮಾಡುವ ಹೇಳದೆ. ಸೋನು ಭಾಯ್, ಏನಂದರೆ ಕರ್ನಾಟಕದ ಫಸ್ಟ್ ಕರ್ನಾಟಕ ಜಿಲ್ಲೆದು, ಬೇರೆ ಬೇರೆ ಜಿಲ್ಲೆದು ಏನು ಸ್ಪೆಷಾಲಿಟಿ ಉಂಟಾ ಅದನ್ನು ನಿಮ್ಮ ಮುಂದೆ ತರಬೇಕು ಹೇಳಿ.
तू समझा? हाँ। नहीं, तू समझा नहीं।
ನಾಳೆ ಹಾಕ್ತೀನಿ ಆ ವಿಡಿಯೋ, ನೋಡ್ತಾ ಇರಿ. ಟಾಟಾ.